ಏ ಅಂಕಲ್.
ನಿಮಗೂ ನಮ್ಗೆ ಆಗ್ಬಾರ್ದಂಗೆ ಇರ್ತೀವಿ. ಬೈಕ್ ಮೇಲೆ ಹೋಗು. ಏಯ್
ಫೋನ್ ಮಾತಾಡಕ್ತೀನಿ ಅಂಕಲ್ ಚೆನ್ನಾಗಿ.
ಅಲ್ಲಿಂದ ಬರೋನು ಬಂದ ಅಲ್ಲಿ ಕಿರ್ಕಿರಿ ತೋರ ಐತೆ. ತರ್ಬ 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 ತರ್ಬೋತಾನ. ನಾನು ಹೊಡಿತೇನೆ ಗಾಡಿ. ತರ್ಬ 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 ತರ್ಬೋತಾನ. ಅದಕ್ಕೂ ಇದಕ್ಕೂ ಸುಮ್ಮ ತರ್ಬು, ಏನಾಗೈತೆ ಕೇಳೋಣ, ತರ್ಬತ್ತೇಳಿ ತರಿಸ್ತೀನಿ. ನಾ ಹೆವಿ ಇನ್ವಾಲ್ವ್ ಹಾಕಿ ನೀನ.
ಮಾತು. ಹಾಂ ಹಾಂ ಹಾಂ
ಯಾಕಂದ್ರೆ ನನಗೆ ಆಗಿ ಬರಂಗಿಲ್ಲ ಅಂತ ಹೇಳಿರ್ತಾನ ನೀನು.
ಹಾಂ ಹಾಂ.
ಬಟ್ ಅಷ್ಟಾಗ್ಲಿ ಹುಡುಗಿಲ್ ಹಾಕೊಂಡು ನಡು ರೋಡ್ ಮೇಲೆ ನಿಂತಾಳು ನಮ್ಮ.
ಆಯ್ತಲ್ಲ, ಈಗ ನಾವೇ ಮಾತಾಡ್ಸ್ಬೇಕಲ್ಲ ಎಲ್ಲ.
ಹಳ್ಳನಿಂದ ನಂದು ಏನು ಸುಮ್ಮ ಏರಿ ಜಗಾಡಕ್ಕೆ ಹೋಗ್ಬೇಡ್ರಿ. ನಾವು ಅಷ್ಟೇ ಕಿರಿಕಿರಿ ಮಾಡಿ ಫೈನಲ್ ಏನು ಮಾಡ್ತೀನಿ, ಫೈನಲ್ ಏನು ಮಾಡ್ತೀನಿ ಅಂದ್ರೆ ನೀನು ಏನ ಫೈನಲಿ ಗಾಡಿ ಇವತ್ತು ನನ್ನ ಸಲುವಾಗಿ ನೀ ನನ್ನ ಮೇಲೆ ಆಡಿ ನೋಡು, ನಿನಗೆ ಮತ್ತೆ ಸಪೋರ್ಟ್ ಮಾಡಕತ್ತೀನಿ ಅತಿ.
ಎದಕ್ಕೆ ಆಯ್ತು ಆಗಲ್ಲ ಆತಲ್ಲ.
ನಾವು ನಾನೇ ಮಾಡಿದೆ, ಇನ್ನೇನು ಮಾಡಕ್ಕೆ ಬರಂಗಿಲ್ಲ.
Hello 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 ಬರೇ.
ನೀರು
ಎರಡು ಮೈಕ್ ಕಿವ್ಯಾಗ ಹಾಕಿ ಹೆಡ್ಫೋನ್ ಹಾಕಿ.
ಫುಲ್ ಇದ್ರು.
ಮತ್ತೆ ಹೇಳ, ನೀ ಹೇಳಕ ತಯಾರಿಲ್ಪ, ಇನ್ನು ಪೂರ ದಾಟಿನಿ ಅಲ್ಲಿ ಬಳಸೋ ಬರ್ಲಿಲ್ಲ, ನೀ ಅಲ್ಲಿ ಹೇಳ್ಬೇಕು ಅಟ್ರಾಗ.
ಬಳಸಿದ್ನಿ. ಬಾಡಿ ಬಾಯ್ ಮಾತು ಅಲ್ಲಿ ಹೋಗೋಣ.
ಹೆದರಿಕೇನ ಕೀರ್ತಿ ನಿತ್ತಾಳ ಇಲ್ಲೇ ತನತನ.
ಈ ಸಲ ಇದಕ್ಕೆ ಹೋಗಿ ಬರೋಣ. ಈ ಸಲ ಇದಕ್ಕೆ ಹೋಗಿ ಬರೋ ಬಡಿ ಆತ.
ಏನು ಪತ್ರ ತಿಂಡಿಗೆ
ಜೈಲಿಗೆ ಹೋಗಿ ಬರೋ ನೋಡಿ. ಅಲ್ಲಿ ಅಲ್ಲಿಡ್ದು ಮಾತಾಡ್ಕೋತ ಬರೋಣ.
ದೋಸ್ತ ಆಗಂಗಿಲ್ಲ.
ದೋಸ್ತಿ ಬೇಕೋ ಬೇಡ ನನ್ನಿಂದ ನನ್ನ ಮ್ಯಾಗ ಆಣೆಗಿತ್ತು ನೋಡು.
ಸ್ಟ್ಯಾಂಡ್ ಪೂರಾ ತೆಗೇನು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ 6 ಗಂಟೆಗೆ ಎದ್ದು 7 ಗಂಟೆಗೆ ರೆಡಿಯಾಗಿ ಶೂಟ್ ಮಾಡೋಕೆ ಸ್ಟಾರ್ಟ್ ಮಾಡೀವಿ. ಇವಾಗ ಟೈಮ್ 5 ಗಂಟೆ. ಭಾರಿ ಔಟ್ಪುಟ್ ಚಲೋ ಬಂದೈತಿ, ಕ್ವಾಲಿಟಿ ಮಸ್ತ್ ಐತಿ, ಕಾನ್ಸೆಪ್ಟ್ ಭಾರಿ ಐತಿ. ನಾಟಕದವ್ರ ಬಗ್ಗೆ ಒಂದು ಕಾನ್ಸೆಪ್ಟ್, ಒಳ್ಳೆ ಸಂದೇಶ. ನಮ್ದಾನು ಭಾಳ ಓಡಾಡಿ ಕೆಲಸ ಮಾಡ್ಯಾನ. ನಶಿಗ್ನ್ಯಾಗ 5 ಗಂಟೆಗೆ ಎದ್ದು ಎಲ್ಲರಿಗೆ ಎಬ್ಸ್ಯಾನ.
ದಡಲ್ಲ. ಹಾ, ಮತ್ತೆ
ನಾವು ದಡಲ್ಲತ್ ಹೋಗಿ ಮಕ್ಕೊಂದಿರ್ತೀವಿ ಮನ್ಯಾಗ, ಪಡಲ್ಲ ಅಂತೇಳಿ ಅವನ ಎಬಸ್ತಾನ ನಮಗೆಲ್ಲ. ಅವ್ನು ಪಡಲ್ಲ ಅಂತ ಎಬಸ್ಬೇಕಂದ್ರೆ ನಾವು ಅಲ್ಲೇ ಸೊಡಲ್ಲ ಅಂತೇಳಿ ಮಕ್ಕೋತೀವಿ.
ಎಲ್ಲ ಬೈ ನಾನೇ ಕಟ್ ಮಾಡ್ದೆ.
ಅದ್ರ ಮಾಡಬೇಡ ಸ್ಟೋರಿ.
ಡ್ರಿಂಕ್ಸ್ ಮಾಡು.
ಅದ್ರಾಗ ಮಾಡ್ಬೇಡ ಮತ್ತೆ
ನಾವೀಗ ಅವಂಗ ಬಡಿತಾನೆ.
ಮತ್ತೆ
ಕೆಳಗೆ.
ಒಬ್ಬ ಇವನ್ ಸೈಜ್ ಅಂತ ಇಟ್ಕೊಳ್ರಿ.
ಹಂಗಾದ್ರೆ
ಹಂಗಿಲ್ಲ, ಬರೀ ಸಹಿಸ್ತೀನಿ.
ಅದ್ರ ಅರ್ಥ ಗೊತ್ತಿಲ್ಲ.
ಗೊತ್ತಿಲ್ಲ, ಅವಾಗ ಗೊತ್ತು.
ಹಂಗಂದ್ರೆ ಏನ ಕಳಗೇರಿ ಗೊತ್ತಿಲ್ಲ, ಹೇಳ ಈಗ.
ವಿಮಾನ ಕಳಿಗೆ ಎದ್ದು ಗೊತ್ತಿಲ್ಲ.
ನಿನ್ ಸಪ್ರೇಟ್ ಶಾರ್ಟ್ ಇಟ್ಟು.
ಕಳಿಗೇರಿ ಗೊತ್ತನ?
ನಾನು ಎಷ್ಟೇ ಶಾರ್ಟ್ ಬ್ಯಾಡ ಬೈ, ಅಟ್ರು ಇಟ್ಕೋ ಆದ್ರೆ.
ಏನ
ನಾವು
ನಾನು ಎಷ್ಟೇ
ಕರಾಕ್ ಏನ ಕಳಿಗೇರಿ
ಏ ಬಾರೋ, ಮೈಕ್ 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 ಕೊಡ್ರಲ್ಲಿ.
ಅಲ್ಲಿ ಮೈಕ್ ಮೈಕ್.
ಬರ್ರಿ. ಸಿನಿಮಾ ಹೆಂಗಾಗ್ತದ ತಿನ್ನ ಅದೇ ಗೊತ್ತಾಗತ್ತೆ. ಹ್ಮ್ ಮಗ ಅವ್ರದೊಬ್ರು ಪೋರ್ಷನ್ ತೋರಿ.
ಪರಾವೈ ಕಾಲ್ ತತ್ತಿಲ್ಲ ವಿಡಿಯೋ ಆಗಲಿ ಇವಾಗ ಮಾಡಿದ್ದು.
ಯಾರು ಮನುಷ್ಯನ?
ಸಂತಾನ ಶಾನೆ ನಾನು ಅಡ್ಡ ಅನ್ಸಂದ್ರೆ ಇಲ್ಲ ಆಗ ಹೋಗೋದೇ ಇಲ್ಲ. ನಾ ಕಾಮಿಡಿ ಮಾಡಿ ದೇವರನ್ಪ, ಅವ ಸೀರಿಯಸ್ ತಿಳ್ಕೊಂಡ್ರ ನೋಡಿ.
ನಾವು ಕಾಮಿಡಿನ ಮಾಡ್ತೇನೆ, ಅವ್ರೇ ಸೀರಿಯಸ್ ತಗೋತಾರೆ. ಆಮೇಲೆ ಬ್ಯಾಕ್ನಾಗ ಭೇಟಿ ಆಗ್ತೀನಿ ಎಲ್ಲಿದೆ ಯಾವ್ದು.
ಹ್ಞೂ, ಆಮೇಲೆ ನೀವೇನು ಹೇಳ್ತೀರಾ?
ಮತ್ತೆ ಅಲ್ಲಿ ಬಿಲ್ಡಪ್ ಕೊಟ್ಟು ಬಂದಿಲ್ಲಪ್ಪ ನಾಗೇನ ಮುಂದೆ ನನ್ನ ಮಾ ಬಡಿ ಬರ್ತಕ್ಕೆ ನಾವು ಚೀರಾಡ ಬರಕ್ಕೆ ಹೋಗ್ಬೇಡ ಹಂಗೆ ಅಂತೇಳಿ. ಮತ್ತು ನಾ ಹವಾ ಮೇಂಟೈನ್ ಮಾಡ್ಬೇಕಿಲ್ಲ ನಿಂದ ಅಂತೀನಿ.
ಓ ಹೋ ಹೋ.
ಅಂದ್ರೆ ನೀ ಫಿಕ್ಸ್ ಆಗಿ ಏನೋ ನಾನು ನಿನ್ನ ಹೊಡೆಯಂಗಿಲ್ಲ ಅಂತೇಳಿ. ನೀರು ಇಡ್ತೀನಿ.
ಹ್ಞೂ, ಆಯ್ತು ಬಿಡು, ಬಿಸಿನೀರು ಇಡ್ತೀನಿ. ಬಿಸಿನೀರು ಕಾವು ಕೊಟ್ಟರೆ ಎಲ್ಲ ಸರಿ ಹೋಗ್ತೈತಿ.
ನಾ ಬರ್ತೇವೆ, ಆಯ್ತು ಬರ್ತೇವೆ.
ನನ್ನ ಬ್ಯಾಗ್.
ಈ ಕಡೆ ಅಲ್ಲೋ ಪೂರ ತೇರ್ಸೋದ್ ನಾ ಆ ಕಡೆ ಮಾರಿ ಮಾಡಕ್ಕೆ ಲೈಟ ಬೇಡ. ಅಣಕ ತಗ ತಿರುಬಿಡ. ಹಾಂ, ಇಟ್ಟಿಡು. ಐತೆ ಈಗ ಹಾಕಿರಲ್ಲ ಐತೆ ಇಲ್ಲ. ರೆಡಿ, ಲೈಟ್ ಕೊಟ್ಟಾಗ ನೀ ಕೊಡ, ಲೈಟ್ ಕೊಡು, ಕೊಡ ಲೈಟ್ ಕೊಡು ಡೈರೆಕ್ಟ್ ಅಲ್ಲೇ.
ಉಲ್ಟಾ ಸೀದಾ ಆಗಲ್ಲ, ಸೀದಾ ಮನೆಯಂಗಿಲ್ಲ, ಹಂಗ ಸೀದಾ ಮನೆ ಅಲ್ಲ.
ಇಲ್ಲ, ಅಣಕ ತಕ ಮಾಡಿಬಿಡ. ಬ್ಲೂ ಲೈಟಲ್ಲಿ ದೊಡ್ಡದು.
ಆಯ್ತಾನ ಇಲ್ಲ.
ಹಳೇದು.
ಯಾವ ಬಿಳಿ ಐತೆ? ಇದು ಹೋಯ್ತು ನೈಟ್ ಆತ್ ಅನ್ಸೋದಿಲ್ಲ, ಏನೇ ಮಾಡೋದು.
ಪೂರ ಪೂರ ಮಜಾ ಹೋಗಿತ್ತು, ಪೂರ ಶಾರ್ಪ್.
ಫುಲ್ ಐತದ.
ಲುಂಗಿ ತರವ.
ಪೂರ ಶಾರ್ಪ್. ಕಾಲ ಒಂದ್ ಸ್ವಲ್ಪ ವೈರ್ ನೋಡ್ಕೊಂಡು ಅಡ್ಯಾಡ್ರಿ.
ಜಂಪರ್ ಇಡಿ ಇಡಿ ಹಾಕ ಸ್ವಿಚ್.
ಒಳಗಿಂದ ಫೋನ್ ತಗೊಂಡ್ ಬರ್ತೀನಿ. ಫೋನ್ ತೊಗೊಂತೀವಿ, ಅಲ್ಲಿ ಎತ್ತಿ ಹಿಡ್ಕೊಂತಿರ್ತೀವಿ ಒಳಗಡೆನೆ. ಇಲ್ಲ, ಚಿನ್ನಿ ಅಂತ ಅಂತ. ನಿನ್ನ ಚಿನ್ನಿ ಬಾಂಡೆ ತೊಳಕತ್ವಾ ಅಂತ ನೀವು ಅಂತೀರಿ. ಆಮೇಲೆ
ಅವಳು ಏನು ಹೇಳ್ತಾಳೆ?
ಹಾಂ ಅಂಕಲ್ ರೀ, ಆಮೇಲೆ ಸಾರಿ ಸಾರಿ ಅಂಕಲ್ ರೀ, ಆಮೇಲೆ ಮಾಡ್ತೀನಿ ರೀ, ಆಮೇಲೆ ಮಾಡ್ತೀನಿ ರೀ ಅಂತ. ಅಂಕಲ್ ಅನ್ಬೇಡವಾ, ಮಾಮಾರಿ ಅನ್ಬೇಕು. ಆಮೇಲೆ ಆಯ್ತು ರೀ ಮಾಮಾರಿ, ಆಮೇಲೆ ಮಾಡ್ತೀನಿ. ತಡಿ ತಡಿವ, ಅದಾನ ಇಲ್ಲೇ ಕೊಡ್ತೀನಿ. ಅದ ನಮ್ಮ ಹುಡುಗಿ ಕರೆಯಾಕತ್ತಾಳ ಅಂತ.
ಹ್ಞೂ.
ಇಷ್ಟೊತ್ನಾಗ ಎದಕ್ಕೆ ಕರೆಯಾಕತ್ತಾಳ ಅಂತಂದ್ರೆ,
ಹ್ಞೂ, ಇಷ್ಟೊತ್ತಿನಲ್ಲಿ ಇಲ್ಲ.
ಇಷ್ಟೊತ್ನಾಗ ಎದಕ್ಕೆ ಕರೆಯಾಕತ್ತಾಳ ಅಂತಂದ್ರೆ,
ಹ್ಞೂ, ಇಷ್ಟೊತ್ತಲ್ಲಿ ಎದಕ್ಕೆ ಕರೆಯಕತ್ತಾಳು?
ಏ ಪಾಕಿ ಏನೋ ಬೇಸರ ಆಗತ್ತಂತ. ನಾ ಹೋಗಿ ಆಶೀರ್ವಾದ ಮಾಡತ್ತೀನಿ.
ಹ್ಞೂ, ಹಾಂ, ಆಶೀರ್ವಾದ ಅಷ್ಟೇ ಯಾಕೆ?
ಆಶೀರ್ವಾದ ಅಷ್ಟೇ ಯಾಕೆ, ನಡಿ ನಾನು ಬರ್ತೀನಿ.
ನಡಿ, ನಾನು ಬರ್ತೀನಿ ಸಪೋರ್ಟ್ ಮಾಡೋಕ್ಕೆ.
ಇಲ್ಲೇ ಸರ್. ಹಾಂ, ಏನು ಬೇಕಾಗಿಲ್ಲ ನಿನ್ನ ಸಪೋರ್ಟ್, ನೀ ಇಲ್ಲೇ ಇರಪ್ಪ, ನಾವು ಹೋಗಿ ಬರ್ತೀವಿ.
ಯಾವ ನಟ್ ಅಲ್ಲೇ ಇರ್ಲ.
ಅದು ಕಾಲಂಗ ತೆಗೆದು ಇಲ್ಲಿ ಇಡು.
ಏ ಬರ್ರಿ ಅಜಿತ. ಹಾ, ಶೂಟ್ ಮಾಡತ್ತಿ ಆ ಕಡೆ ಇರ.
ಈ ಅಪ್ಪಿ
ಹೋಗ್ಬರ್ರಿ ಹೋಗ್ಬರ್ರಿ.
ತಲೆ ಕೈ ಹಚ್ಕೋ.
ಪ್ಲಗ್ ಹಾಕ್ತಾನ.
ಪ್ಲಗ್ ಅದೊಂದು
ಹೆಂಗ ಒಬ್ಬ.